How are you?
Hello, ಸೂಪರ್.
ಹೇಗಿದ್ದೀರಾ?
ಸೊ ನಾವು ಮತ್ತೆ ನೈಟಿ ರೀಸ್ಟಾಕ್ ಮಾಡಿಸಿದೀವಿ. ಮತ್ತೆ ಕೇಳ್ಬಿಡಿ, ಸ್ನಾನ ಮಾಡಿದೆ, ಮುಖ ತೊಳೆದೆ, ಅಲ್ಲಿ ಬಂದ್ರ ಅಂತ.
Wow.
ಸ್ನಾನ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಈಗ ರಾತ್ರಿ ವಿಡಿಯೋ ಮಾಡ್ತಾ ಇದ್ದೀನಿ ನಾಳೆಗೆ. ಸೊ ಇದು ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೈಟಿಯನ್ನು ತರಿಸಿದ್ದೀನಿ.
Okay.
ಆಲ್ಫನ್ ಮೆಟೀರಿಯಲ್ ಹಾಗೂ ಕಾಟನ್ ಸ್ಪನ್ ಮೆಟೀರಿಯಲ್ ಎರಡರಲ್ಲೂ ಕೂಡ ತರಿಸಿದ್ದೀನಿ.
Wow.
ತುಂಬಾ ವೆರೈಟೀಸ್ ಇದೆ. ಮಮತಾ, ನೀವು ಇಲ್ಲಿ ನೋಡ್ತಾ ಇರ್ಬೋದು.
Wow, ಸಾಕಾ ಮ್ಯಾಮ್ ಇಷ್ಟೊಂದು ನೈಟೀಸು?
ಓ ಸಾಕು ಸಾಕು, ಎಲ್ಲ ಕೇಳ್ತಾ ಇದ್ರು ತರಿಸಿ ಮೇಡಮ್ ತರಿಸಿ ಮೇಡಮ್ ಅಂತ. ಮಧ್ಯೆ ನಾವು ನೈಟಿ ಹಾಕೋದನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ವಿ. ಈಗ ಮತ್ತೆ ರೀಸ್ಟಾಕನ್ನು ಮಾಡಿಸಿದ್ದೀವಿ. ನೋಡ್ತಾ ಇರ್ಬೋದು, ಹ್ಯೂಜ್ ಆಗಿ ತರಿಸಿದ್ದೀನಿ. ಹಾಗೆ ಮಮತಾ, ಸ್ಯಾಂಪಲ್ಗೆ ಅಂತ ಹೇಳಿ ಇಲ್ಲಿ ಇಟ್ಟಿದ್ದೀನಿ ಆಯಿತಾ. ಏನಿಲ್ಲ ಅಂದರೂ ಒಂದು 300 ಪೀಸ್ ರೈಟ್ ನಾವು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ.
ಕಲರ್ಸ್ ಕೂಡ ಸೂಪರ್ ಆಗಿದೆ.
ಹೌದು, ಕಲರ್ಸ್ ಕೂಡ, ಪ್ರೈಸು ಅಷ್ಟೇ 350 ರೂಪಾಯಿಂದ ಹಿಡಿದು ಅಪ್ ಟು ನಿಮಗೆ ಏನಿಲ್ಲ ಅಂದರೂ 899 ರೂಪಾಯಿವರೆಗೂ ಇವತ್ತು ನಾನು ತೋರಿಸ್ತಾ ಇದ್ದೀನಿ.
Reasonable rate. 1000.
ಇದರಲ್ಲಿ ಒಂದು 2-3 ಸ್ಯಾಂಪಲ್ಸನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಒಂದೊಂದೊಂದೊಂದು. ಬನ್ನಿ ಮಮತಾ, ನೀವೀಗ ಏನು ನೋಡ್ತಿದ್ದೀರಾ ಇದೆಲ್ಲ ಬಂದು ಡೆನಿಮಲ್ಲಿ ಬರುತ್ತೆ. ಸೊ ಇದು ನೀವು ಗೂಗಲ್ ಮಾಡಿ ನೋಡಿ, ಅಮೆಝಾನ್ ಅಲ್ಲಾಗಿರ್ಬೋದು, ಫ್ಲಿಪ್ಕಾರ್ಟ್ ಅಲ್ಲಾಗಿರ್ಬೋದು, ಸಖತ್ತಾಗಿದೆ.
Wow, ಮೆಟೀರಿಯಲ್ ಸಾಫ್ಟ್ ಆಗಿದೆ.
ಮಿಂತ್ರಾದಲ್ಲೂ ನಿಮ್ಗೆ ಇದು ಸಿಗುತ್ತೆ. ಸೊ Price ಬಂದು 1899 ರುಪೀಸ್ ಇದೆ ಆನ್ಲೈನಲ್ಲಿ, ಬಟ್ ನಾವು 1499 ರುಪೀಸ್ಗೆ ಆಫರ್ ಹಾಕಿದೀವಿ.
Okay. Wow.
ತುಂಬಾ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ.
This.
ರಫ್ ಯೂಸ್ಗಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಸುಮಾರು ಒಂದು 3-4 ಪ್ಯಾಟರ್ನ್ಸ್ ಬರುತ್ತೆ. ನೀವು ಇಲ್ಲಿ ಏನು ನೋಡ್ತಿದ್ದೀರಾ ಇದೆಲ್ಲ ಪ್ಯಾಟರ್ನ್ಸು.
Okay.
So ನೋಡಿಕೊಂಡು ಇನ್ನು ಮಿಕ್ಕಿದ ರೀಸ್ಟಾಕ್ ಮಾಡ್ಸೋಣ ಅಂತ ಹೇಳಿ. ಹಾಗೆ ಒಂದಷ್ಟು ಸ್ಯಾಂಪಲನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ, ಎಲ್ಲ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ ನೋಡಿ. Look at the nighty, floral print ಬರುತ್ತೆ, ಈಸಿ ಟು ವೇರ್.
Wow, super.
ಹಾಗೆ ಇದು ನೋಡಿ, ಇದು ಬಂದು ಆಫ್ ನೈಟಿ. ತುಂಬಾ ಜನ ಕೇಳ್ತಿದ್ರು ಆಫ್ ನೈಟಿ ತರಿಸಿ ಅಂತ, ಸೊ ಅದಕ್ಕೋಸ್ಕರನೇ ತರಿಸಿರೋದು. ಇದು ಬಂದು ಪ್ಯೂರ್ ಕಾಟನ್ ಅಲ್ಲಿ ಬರುತ್ತೆ ನೋಡಿ.
Okay.
Price ಬಂದು 299 ರುಪೀಸ್ ಇರುತ್ತೆ. ಆಫ್ ನೈಟಿ ಪ್ಯೂರ್ ಕಾಟನ್ ಬರುತ್ತೆ. ನಿಮ್ಮನೇಲಿ ಮಕ್ಕಳಿದ್ದಾರೆ ಅಂದ್ರೆ ಮಕ್ಳಿಗಾದ್ರೂ ತಗೊಳ್ಳಿ, ನೀವಾದ್ರೂ ಹಾಕೋಬಹುದು. ತುಂಬಾ ಸ್ಕಿನ್ ಫ್ರೆಂಡ್ಲಿ. ಇದೆಲ್ಲ ಒಂದು ಕಾಟನ್ ಮೆಟೀರಿಯಲ್ ಅಲ್ಲಿ ಇರುತ್ತೆ. ಸ್ನೇಹಿತರೆ, ಎಲ್ಲಾನು ತೋರಿಸ್ಲಿಕ್ಕೆ ಆಗೋದಿಲ್ಲ, ಸೊ ಹಾಗಾಗಿ ನಾನು ಇದೇ ಹಾಕ್ಬಿಡ್ತೀನಿ. ಇದು ನೋಡಿ 339 ರುಪೀಸ್ಗೆ ಇರುತ್ತೆ. ನೀವು ಜಸ್ಟ್ ಈ ವಿಡಿಯೋದಲ್ಲಿ ಗ್ಲ್ಯಾನ್ಸ್ ಮಾಡಿದ್ರೆ ಸಾಕು. ನೀವು ಕೇಳಿ ಮೇಡಮ್ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿ ಅಂತ, ಯಾವ ರೇಂಜ್ ಅಂತ ಹೇಳಿದ್ರೆ ಅವ್ರು ಫೋಟೋಸ್ ಕಳಿಸ್ತಾರೆ ನೋಡಿ.
Okay, super.
ಸಕ್ಕತ್ತಾಗಿದೆ ಇದಂತೂ. ನಾನು ಹೇಳಿದ್ನಲ್ಲ, ಪ್ರತಿ ಒಂದು ಕೂಡ ಕ್ವಾಲಿಟಿ ಮಸ್ತಾಗಿದೆ, ಎರಡು ಮಾತು ಹೇಳೋಂಗೆ ಇಲ್ಲ ನೋಡಿ.
Wow, super. This colour is very beautiful.
ಇದೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಬೇಗ ಬುಕ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸ್ಟಾರ್ಟಿಂಗ್ ಪ್ರೈಸ್ ಬಂದು 350ಇಂದ ಇವತ್ತು ನಾನು ಹಾಕ್ತಾ ಇರೋದು 899 ರುಪೀಸ್ವರೆಗೂ ಕೂಡ ಇದೆ.
Okay.
ತುಂಬಾ ಇದೆ ಸ್ನೇಹಿತರೆ ಕಲೆಕ್ಷನ್ಸ್ ನೋಡಿ. ಇಲ್ಲಿ ಹಾಗೆ ಒಂದು ರೌಂಡ್ ತೋರಿಸ್ಬಿಡಿ ನೋಡಿ ಎಷ್ಟಿದೆ, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
Okay.
ಕ್ವಾಲಿಟಿ ಈ ಆಲ್ಫನ್ ಮೆಟೀರಿಯಲ್ ಏನಿದೆ, ಇದು ಸುಮಾರು 3-4 ವರ್ಷ ಬರುತ್ತೆ.
ಹ್ಞೂ.
ನೀವು ಒಂದು ನೈಟಿ ತೊಗೊಂಡ್ರೆ ಈ ಥರದ್ದು 3 to 4 years ಬರುತ್ತೆ, ಆರಾಮ್ಸೆ ನೀವು ವೇರ್ ಮಾಡ್ಬೋದು.
Okay. Okay.
ಹಾಗೆ ವಿತ್ ಪಾಕೆಟ್ ಇರುತ್ತೆ, ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಪಾಕೆಟ್ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಎರಡರಲ್ಲಿ ಒಂದು ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಿಮ್ಗೆ ರಿಪ್ಲೈ ಬರುತ್ತೆ ಬೇಗ. ಸೊ ಮೊದಲನೇ ನಂಬರ್ ಕ್ರೌಡ್ ಇರುತ್ತೆ ಜಾಸ್ತಿ, ಸೊ ಹಾಗಾಗಿ ಎರಡನೇ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಬೇಗ ಬರುತ್ತೆ, ನಿಮ್ಗೆ ಬೇಗ ಬೇಕು ಅಂದರೆ, ಆಯ್ತಾ?
Okay.
So ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you.